Soujanya, justice for Soujanya ಈ ವಿಷಯವಾಗಿ ನಮ್ಮ Sameer ಅವರು ಏನು 39 ನಿಮಿಷದ ಒಂದು ವಿಡಿಯೋ ಮಾಡಿದ್ದಾರೆ, ಅದನ್ನು ನಾನು ಹಿಂದೂ ಮಹಿಳೆಯಾಗಿ ಅದನ್ನು ಸ್ವಾಗತ ಬಯಸ್ತೀನಿ. ಯಾಕಂದರೆ ಭಾರತ ದೇಶದ ಒಬ್ಬ ಪ್ರಜೆ, ಯುವಕ ಹಾಗೂ ಯುವಕನಾಗಿ ಒಂದು ಭಾರತ ದೇಶದ ಒಂದು ಸಾಮಾನ್ಯ ಮಹಿಳೆಯ, ಒಂದು ಸಾಮಾನ್ಯ ಹೆಣ್ಣು ಮಗುನ ರಕ್ಷಿಸೋದು ನಮ್ಮೆಲ್ಲ ಆದ್ಯ ಕರ್ತವ್ಯ ಅಂತ ಹೇಳಿ ಎಲ್ಲರಿಗೂ ಮನಮುಟ್ಟುವಂತೆ ವಿಡಿಯೋ ಮಾಡಿದ್ದು ಯಾವುದೇ ತಪ್ಪಿಲ್ಲ. ಆಮೇಲೆ ಯಾರೇ ಆಗಲಿ ಅದನ್ನು ಜಾತಿಯಿಂದ ವೈವೀಕರಿಸೋದು ತಪ್ಪು. ಜಾತಿ ಇಲ್ಲಿ ಮುಖ್ಯ ಬರಲ್ಲ, ಮಾನವೀಯತೆ ಬಹಳ ಮುಖ್ಯ. Sameer ನಮ್ಮ ಜಸ್ಟಿಸ್ ಫಾರ್ sowjanya ದ ಒಬ್ಬ ಮಗ. ಅವನು ನಮ್ಮ ಒಂದು ಟೀಮ್ ಏನು ಮಹೇಶಣ್ಣ ಮತ್ರೋಡಿ ಅವರ ಟೀಮಲ್ಲಿ ಒಬ್ಬ ಮೆಂಬರ್ ಅಷ್ಟೇ ಅವರು. ನಾವು ಇಲ್ಲಿ ಎಲ್ಲ ಅನ್ಯ ಜಾತಿಯ ಎಲ್ಲರೂ ಇದ್ದೇವೆ. We are all one. We are fighting for the justice, not for any community, caste, religion ಮತ್ತು ಅಲ್ಪಸಂಖ್ಯಾತರು. It's all wrong. India is ruling by our constitution law. We are all ruled by the constitution law and we have to respect our constitution law. Constitution law prakara right to justice, right to speech, right to talk, everything constitution has given. ಆ ಬೇಸಲ್ಲಿ Sameer, what he given a statement, what he has done a video, I welcome that. And one should have a guts to do such videos in favor of a women's and in favor of our Indian girls. ಇದು ನಿರ್ಭಯ ಕೇಸ್ಗಿಂತ ಏನು ಭೀಕರವಾದಂಥ ಒಂದು ಗ್ಯಾಂಗ್ ರೇಪ್. ಇದನ್ನ ಒಂದು ಯುವಕ, ನಾನು ಯುವಕ ಅಂತೀನಿ, ಅಲ್ಲಿ ಯಾವುದೇ ಒಂದು ಕಮ್ಯುನಿಟಿ ನಾನು ತರಕ್ಕೆ ಇಷ್ಟಪಡಲ್ಲ ಅನ್ನೋದು ಯಾರು ತರಬಾರ್ದು. ಯಾಕಂದ್ರೆ we are all fighting for the justice. Justice ಅಂದಾಗ ಅಲ್ಲಿ ಕಮ್ಯುನಿಟಿ ಬರಲ್ಲ, ಕಾಸ್ಟ್ ಬರಲ್ಲ, ರಿಲಿಜನ್ ಬರಲ್ಲ, ಯಾವ ಪ್ಲೇಸ್ ಬರಲ್ಲ, ಎಲ್ಲರೂ ನಾವೆಲ್ಲ ಒಂದೇ. Cause is only for the justice. ಹಾಗಿರುವಾಗ ಮೊನ್ನೆ ಆ ಹುಡುಗನಿಗೆ ಇಮಿಡಿಯೇಟ್ ಆಗಿ ಹಣಬಲ, ತೋಳ್ಬಲ, ರಾಜಕೀಯ ಬಲದಿಂದ ಆತನನ್ನ ಬೆಂಗಳೂರಿನಲ್ಲಿ ಅರೆಸ್ಟ್ ಮಾಡಲಿಕ್ಕೆ ಬಳ್ಳಾರಿ ಪೊಲೀಸ್ನವರು ಬಂದರು. ಅಲ್ಲಿ ಸೋಮೋಟೋ ಕೇಸ್ ರಿಜಿಸ್ಟರ್ ಆಯಿತು, ಆಗಿದೆ ಅಂಥೇಳಿ ಅವ್ರ ಮೇಲೆ ಪೊಲೀಸ್ ಇಲಾಖೆಯವರು ಬಂದರು. ಪೊಲೀಸ್ ಇಲಾಖೆ ಮೇಲೆ ಈ ರಾಜಕೀಯ ಬಲ, ತೋಳ್ಬಲ, ಹಣಬಲ ಎಲ್ಲವೂ ಅವ್ರಿಗೆ ಪೊಲೀಸ್ ಇಲಾಖೆಗೆ ಒತ್ತಡ ತಂದಿದ್ರಿಂದ, ನಾನು ತಿಳಿದ ಹಾಗೆ ಅವ್ರಿಗೆ ಒತ್ತಡ ಇತ್ತು. ಆ ಒತ್ತಡದ ಮೇರೆಗೆ ಅವರು ಬೆಂಗಳೂರಿಗೆ ಬಂದು ಆತನ ಅರೆಸ್ಟ್ ಮಾಡ್ಲಿಕ್ಕೆ ಬಂದರು. ವಿದೌಟ್ FIRನ ಆ ಹುಡುಗನಿಗೆ ಕೊಟ್ಟಿರಲಿಲ್ಲ. ಅಷ್ಟೇ ಅಲ್ಲ, ಜೊತೆಗೆ FIR copy serve ಮಾಡಿದ್ಮೇಲೆ ನೋಟಿಸ್ ಇಶ್ಯೂ ಮಾಡಬೇಕು. ಇಲ್ಲಿ ಎಲ್ಲ ಸ್ವಲ್ಪ ಇಲಾಖೆಯ ಒಂದು ಲೋಪದೋಷ ಇತ್ತು. ಆದರೂ ಬಳ್ಳಾರಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾನು ಅಭಿನಂದಿಸ್ತೇನೆ. ಯಾಕಂದ್ರೆ ಆ ಹುಡುಗನ್ಗೆ ನಮ್ಗೆ ಎಲ್ಲರೂ ನಿಮ್ಮ ಜೊತೆ ನಾವು ಇದ್ದೇವೆ, ನಾವು ನಿಮ್ಗೆ ಯಾವುದೇ ಕಾರಣಕ್ಕೂ ನಾವು ಪೊಲೀಸ್ ಇಲಾಖೆಗೆ ನಾವು ತಲೆ ಬಾಗ್ತೀವಿ, ಆದರೆ ನಮಗೆ ನೀವು ಸಹಕಾರ ಕೊಡಿ, ನಾವು ನಿಮ್ಗೆ ಸಹಕಾರ ಕೊಡ್ತೀವಿ ಅಂತ ಕೇಳಿದ್ದಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೆ CPI Subhash Chandra sir ಮತ್ತೆ ಲಾರೆನ್ಸ್ ಅವರು ಮತ್ತೆ ಇನ್ನೊಬ್ರು ಭೀಮನ್ಗೌಡ ಅವರು, ನಮ್ಮ ಬಳ್ಳಾರಿ ಪೊಲೀಸರು ನಮ್ಮ ಜೊತೆ ಸಹಕಾರ ನೀಡಿದ್ದಾರೆ. ಮತ್ತೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಹುಡುಗನ ತಾಯಿ ತುಂಬಾ ಪ್ಯಾನಿಕ್ ಆಗಿದ್ರು, ನನ್ನ ಮಗನಿಗೆ ಈ ಸ್ಥಿತಿ ಬರಬಾರ್ದಾಗಿತ್ತು, ಬಂದಿದೆ ಅಂತ. ನಾನು ಅವ್ರ ತಾಯಿಯವ್ರ ಹತ್ರನೂ ನಾನು ಮಾತಾಡ್ದೆ. ಯಾಕಂದ್ರೆ ಒಂದು ಮಗನ ಹೆತ್ತ ತಾಯಿಗೆ ಅದ್ರ ನೋವು ಗೊತ್ತಿರುತ್ತೆ. ಹಾಗಂತ ಮಗ ಅವ್ರಿಗಷ್ಟೇ ಸೀಮಿತ ಆಗಿರ್ಬಾರ್ದು, ಸಮಾಜಕ್ಕೆ ಒಳ್ಳೆಯ ಮಗನಾಗಿದ್ದಾನೆ. ಮತ್ತೆ ಭಾರತ ದೇಶವನ್ನು ಕಾಯುವ ಸೈನಿಕರು ಹೇಗೆ ಎಷ್ಟು ಮುಖ್ಯನೋ ಅಷ್ಟೇ ನಮ್ಮ ಭಾರತ ದೇಶದ ಒಳಗಡೆ ಇರುವ ಹೆಣ್ಣು ಮಕ್ಕಳನ್ನ ಕಾಯೋದು ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ಆಮೇಲೆ ಅದರಲ್ಲಿ ವಿಶೇಷವಾಗಿ ನಮ್ಮ ಯುವಕರು ಮುಂದೆ ಬರಬೇಕು. ಒಬ್ಬ ಯುವಕ ಮುಂದೆ ಬಂದಿದ್ದಾನೆ ಅಂದ್ರೆ ಆ ಎಲ್ಲ ನಮ್ಮ ಒಂದು ದೇಶದ ಯುವಕರಿಗೆ is a role model. ಆ ತರ ಅವ್ರ ತಾಯಿ ಜೊತೆ ನಾನು ಮಾತಾಡಿ, ಆ ಹುಡುಗನ್ಗೂ ಮಾತಾಡಿ ಧೈರ್ಯ ತುಂಬಿ, ಯಾಕಂದ್ರೆ ಅದೇ ಹುಡುಗ ರೇಪಿಸ್ಟ್ ಆಗಿದ್ರೆ ನಾವ್ ಯಾರೂ ಆತನ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಆತ ಮಾನವೀಯತೆ ದೃಷ್ಟಿಯಿಂದ ಎಲ್ಲವನ್ನು ತಿಳ್ಕೊಂಡು, ಸಾಮಾಜಿಕ ಹಿತದೃಷ್ಟಿಯಲ್ಲಿ ಸಮಾಜದಲ್ಲಿ ತನ್ನ ಕರ್ತವ್ಯ ಏನಂತ ತಿಳ್ಕೊಂಡು ಆತ ಅರ್ಥಪೂರ್ಣವಾಗಿ ಎಲ್ಲವನ್ನು ತಿಳ್ಕೊಂಡು ಹೆಜ್ಜೆ ಇಟ್ಟಿದ್ದಾನೆ. ಮತ್ತೆ ಇಲ್ಲಿ ಮುಸ್ಲಿಮು ಇದು ನಮ್ಮ ಏನು ನಮ್ಮ ಹುಡುಗಿ ಹಿಂದೂ ಇದು ಅಲ್ಲ, ಇದು ಓವರ್ ಆಲ್ ಇಂಡಿಯನ್ ವಿಮೆನ್ಸ್, ನಮ್ಮ ಹಿಂದೂ ಹೆಣ್ಣು ಮಕ್ಕಳು ಎಲ್ಲ, ನಮ್ಮ ಭಾರತ ದೇಶದ ಹೆಣ್ಣು ಮಕ್ಕಳು ಎಲ್ಲ ಒಂದೇ, ಅಲ್ಲಿ ಯಾವ ಜಾತಿ ಬಾತಿ ಬೇರೆ ಏನೂ ಇಲ್ಲ. ಹಾಗಾಗಿ ನಮ್ಮ ಸಮೀರ್ಗೆ ಯಾರಾದ್ರೂ ಮುಟ್ಕೊಂಡ್ರೆ ಅದು ಅದ್ರ ಬೇರೆನೇ ಆಗತ್ತೆ. ನಾವೆಲ್ಲ ಅವ್ರ ಜೊತೆ ಇದ್ದೇವೆ. ನಾನೊಬ್ಬ ಹಿಂದೂ ಮಹಿಳೆಯಾಗಿ ಮತ್ತೆ ಅದರಲ್ಲಿ ನಾನು ಮಹಿಳೆಯರ ಪರ ಹೋರಾಟ ಮಾಡುವಂಥ ಹೋರಾಟಗಾರ್ತಿಯಾಗಿ ನಾನು ಘನ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ಏನು ಇದು ಕೊಡ್ತು ಡಿಸಿಷನ್ನು, ಅದನ್ನ ನಾವು 7 ಕೋಟಿ ಕನ್ನಡಿಗರ ಪರವಾಗಿ ನಾನು ಉಚ್ಚ ನ್ಯಾಯಾಲಯಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಯಾವತ್ತು ಕಾನೂನಲ್ಲಿ ಒಂದು ಇದಿದೆ, ಹೇಳಿಕೆ ಇದೆ, Justice can be delayed, but you cannot deny it. ಹಾಗೆ ಜಸ್ಟಿಸು ನಮ್ಮ ಸಮೀರ್ಗೆ ಸಿಕ್ಕಿದೆ. Because is totally ಇದು he has not taken anybody's name. He is not in favour of anybody. He is in favour of a women, what she suffered from the gang rapist. That he given a message to the whole our society, giving a awareness to our society people. Is it is a sin? No. ಯಾರು ಇದಿದ್ದಾರೆ ಆತ ಎಲ್ಲಿನೂ ಯಾರ ಹೆಸರು, he didn't mention anybody's name. We should be proud of that boy. He knows much better than any other person regarding law. Soujanya case ವಿಚಾರವಾಗಿ ವಿಡಿಯೋ ತೆಗೆದಂಥ Sameer ಅವರ ವಿಚಾರದಲ್ಲಿ ಸಾಕಷ್ಟು ಜನರು ಪರೋಕ್ಷವಾಗಿ ಮತ್ತೆ ಇದಾಗಿ ಸಹಕರಿಸಿದ್ದಂಥ ಮೊದಲು ನಮ್ಮ ಹಿರಿಯರಾದಂಥ ಮಹೇಶ್ ಅಣ್ಣ ಮತ್ರೋಡಿಯವರು, ಜೊತೆಗೆ ಒಬ್ಬ ದಕ್ಷ ಅಧಿಕಾರಿಯಾಗಿ ಪೊಲೀಸ್ ಇಲಾಖೆಯಲ್ಲಿ ಇದ್ದು ಈಗ soujanya ಜಸ್ಟಿಸ್ ಫಾರ್ soujanya ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂಥ ನಮ್ಮ girish mattanna ಸರ್ ಅವರು, ಹಾಗೆ ನಮ್ಮ ಇನ್ನೋರ್ವ ಇವರು ಪ್ರತಿಯೊಬ್ಬರು, ಅದರಲ್ಲಿ ವಿಶೇಷವಾಗಿ ನಮ್ಮ ಅಡ್ವೊಕೇಟ್ಸ್, ಇವರೆಲ್ಲರ ಸಹಕಾರ ನಮ್ಮ soujanya ಜಸ್ಟಿಸ್ ಫಾರ್ ಸೌಜನ್ಯಗೆ ಬಹಳ ಅರ್ಥಪೂರ್ಣವಾಗಿ Sameer ಅವರ ವಿಷಯದಲ್ಲಿ ಎಲ್ಲರೂ ಸಹಕಾರ ನೀಡಿದ್ದಾರೆ. ಮತ್ತೆ ಅದರಲ್ಲಿ ಜಯಂತ್ ಮತ್ತೆ ಇನ್ನೂ ಬೇರೆಯವರೆಲ್ಲ ಇದ್ದಾರೆ. ನನಗೆ ಗೊತ್ತಿದ್ದ ಹೆಸರನ್ನ ನಾನು ಹೇಳಿದ್ದೀನಿ, ಹಾಗಂತ ಬೇರೆಯವ್ರ ಹೆಸರು ಹೇಳಿಲ್ಲ ಅಂತ ಯಾರು ಅನ್ಯತಾ ಭಾವಿಸೋದು ಬೇಡ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಸಹಕಾರ ಕೊಟ್ಟವ್ರಿಗೆ ಮತ್ತೆ ಕೊಡ್ತಿರೋರ್ಗೆ ಎಲ್ಲ ಹೋರಾಟಗಾರರಿಗೆ ನಾನು ಈ ಮೂಲಕ ಅಭಿನಂದನೆ ಸಲ್ಲಿಸ್ತೇನೆ. ಈ ಹೋರಾಟ ಇಲ್ಲಿಗೆ ನಿಲ್ಕೂಡ್ದು, ಸಮೀರ್ಗೆ ನಾವೆಲ್ಲ ಇದ್ದೇವೆ. ಮತ್ತೆ ಈಗ ನಾನು ಒಂದು ಗಂಟೆ ಹಿಂದೆ ಒಂದು ವಿಡಿಯೋ ನೋಡಿದೆ, ಒಂದು ತಿಂಗಳಲ್ಲಿ ಮುಗಿಸ್ತೀವಿ ಅಂತ ಹೇಳಿ Sameer ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದು ಖಂಡನಾರ್ಹ. ಯಾರೇ ಆಗ್ಲಿ ಆ ದೇವರು ಆ ಯುವಕನಿಗೆ ಬುದ್ಧಿ ಕೊಡ್ಲಿ. ಯಾರನ್ನು ಯಾರನ್ನು ಮುಗ್ಸಕ್ಕಾಗಲ್ಲ. Written things can not be changed. ಅವ್ರ ಹಣೆ ಬರದಲ್ಲಿ ಏನಿರುತ್ತೆ ಅದೇ ಆಗುತ್ತೆ. ಆದ್ರೆ ಯಾರನ್ನೋ ಹೆದರ್ಸ್ಕೊಂಡು ನಾವು ಬೇಳೆ ಬೇಯಿಸ್ಕೊಳ್ತೀವಿ ಅಂತಂದ್ರೆ ಅದು ಮಹಾ ಮುಟ್ಟಾಳ್ತನ. ಮತ್ತೆ ಅದು ಇದು ಏನು ಸಭ್ಯತೆ ಅಲ್ಲ. ನಮ್ಮ ಕಾನ್ಸ್ಟಿಟ್ಯೂಷನ್ ಲಾ ಅಲ್ಲಿ ಲಾ ಇದೆ. ಲಾ ಪ್ರಕಾರ ನಾವು ಮುಂದೆ ಏನ್ ಕ್ರಮ ತಗೋಬೇಕು ಆ ವಿಡಿಯೋ ಬಗ್ಗೆ ನಮ್ಮ ಹಿರಿಯರಾದಂಥ ಮಹೇಶಣ್ಣ ಇದ್ದಾರೆ, ಮತ್ತೆ ಗಿರೀಶ್ ಸರ್ ಇದ್ದಾರೆ. ಎಲ್ಲರ ಜೊತೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಆ ವಿಷಯವಾಗಿ ನಾವು ಹೋರಾಟಕ್ಕೆ ಇಳಿಯುತ್ತೀವಿ. ಇದು ಎಲ್ಲ ಕನ್ನಡಿಗರಿಗೆ ವಿಶೇಷವಾಗಿ ನಮ್ಮ ಕರ್ನಾಟಕದ ಜನತೆ ಸೌಹಾರ್ದತೆಯಿಂದ ನಡ್ಕೊಳ್ಬೇಕು. ಇಲ್ಲಿ ಯಾವುದೇ ಒಂದು ಕಾಸ್ಟ್ ಇಲ್ಲ, ಕಮ್ಯುನಿಟಿ ಇಲ್ಲ, ನಾವೆಲ್ಲ ಒಂದೇ. ಇದನ್ನ ಮನದಟ್ಟು ಮಾಡಿಕೊಂಡು ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದು ಯಾವುದೇ ಒಂದು ಜಾತಿ ಧರ್ಮಕ್ಕೆ ನಾವು ಸೀಮಿತ ಅಲ್ಲ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಹಾಗೇನೆ ಇಲ್ಲಿವರೆಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಸಲ್ಲಿಸ್ತಾ ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ನಾನು ನಿಮ್ಮ ಜೊತೆ ಸೇರ್ತೇನೆ. ಮುಂದೆ ಹೋರಾಟದಲ್ಲಿ ನಾವು ಇರ್ತೇವೆ ಅಂತ ಹೇಳ್ತಾ ನಿಮ್ಗೆ ವಂದಿಸ್ತೇನೆ.